ಏ ಇಲ್ಲ, ಅದು ಆಕ್ಟಿಂಗ್ ಅದು ಆಕ್ಟಿಂಗು.
ನೀ ಹಿಂಗ್ ಮಾಡುತ್ತಲೆ ಮಾವ ಚಾವಿ ತೆಗೆದು ಕೊಟ್ಬಿಟ್ಟ.
ಏ ಇಲ್ಲ, ಅದು ನಾನು ಆಕ್ಟದು ಹಿಂಗ ಹಿಂಗ ಮಾಡೋದು ಆಕ್ಟದು.
ಹೆಂಗ ಏನ ಯಾವ್ದ ಚಾಯ್ಸ್ ಅಂದಲ್ಲ?
ಹೌದು ಮತ್ತ. ಒರಿಜಿನಲ್ ಚಾಯ್ಸ್ ಅದ್ರಿಲ್ಲ.
ಏ ಅವಿ, ಅವ್ರು ಇರ್ಲಿ ಬಿಡ್ಲಿ, ಇವ್ರು ಒರಿಜಿನಲ್ ಚಾಯ್ಸ್ ತಗೊಂತಾರ ನಿನಗೆ ಹೆಂಗ್ ಗೊತ್ತ?
ಆ ಅದರಿಲ್ಲ. ಹಾ. ನಾನು ಬರತ್ನಾಗ ಹಾದಿ ಒಳಗ.
ತಗೊಂಡು ಬಂದಾಳ,
ಏ ಇಲ್ಲ, ಏ ಇಲ್ಲ ಇಲ್ಲ, ನಾ ಬರೋತ್ನಾಗ ಹಾದಿ ಒಳಗ ಅವು ಏ ಇಲ್ಲ, ಡಬ್ಬಿಗಳು ಬಿದ್ದಿದ್ದು ಕೆಳಗಲ್ಲಿ.
ಕುಡಿದು ಬಂದಾಳ. ನೀ ಆ ಡಬ್ಬಿ ಯಾಕೆ ನೋಡಕ್ ಹೋಯ್ದಿ?
ಏ ಮತ್ತದು ಅದು ಏ ಯಾವ ಕಲರ್ ಇರ್ತಿತ್ತದ? ಅರ್ಶಿನ ಕಲರ್ ಡಬ್ಬಿಗಳು, ಆ ಕೆಂಪು ಕಲರ್.
ಅಭಿ ಅದ ಏಯ್ ಅರಶಿನ ಇದ್ದಿದ್ದ ಚಾಯ್ಸ್ ಅಲ್ಲದ, ಹ್ಯಾವಡ್ಸದ.
ಹಾ ಹಾ ಮತ್ತ ಓ ಅದು ಬೇರೆ ಐತೆನಾ? ಏ ಗೊತ್ತಾಯ್ತು ನನಗೆ, ಯಾಕಂದ್ರೆ ಕುಡುಕರು ಜಾಸ್ತಿ ಅಲ್ಲ, ಅದಕ್ಕ.
ಏಯ್
ಕುಡುಕರು ಅದಾರ ಇಲ್ರಿ ಇಲ್ಲಿ?
ಏಯ್ ಏ ಕುಡುಕ್ರತ್ತಳ ನಾಯ್ಕಿ ನಮಗ.
ಏ ಕುಡುಕರ ಕುಡುಕರ ಅಂದ್ರೆ ಮತ್ತೇನ್ ಅನ್ಬೇಕು?
ಅವಿ ಇಡೀ ನಾಲ್ಕು ವರ್ಷ ಲಾಕ್ಡೌನ್ ಆದ್ರ ಹತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗರಿಂದ ಸರ್ಕಾರ ನಡೆದಿಲ್ಲ ಅವಾಗ.
ಹಾ ಆಹಾ ಹಾ.
ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಕುಡಿ ಕುಡುಕರಿಂದ ಸರ್ಕಾರ ನಡೆದೈತೆ ಅವಾಗ.
ಹತ್ತು ರೂಪಾಯಿ ಅಂದಲ್ಲ, ನಾವು ಹತ್ತು ರೂಪಾಯಿ ಹಚ್ಕೊಳಂಗಿಲ್ಲ, ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ. ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಏಯ್ ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಚ್ತಾರಂದ್ರೆ ವಿಚಾರ ಮಾಡ್ರಿ ಅಣ್ಣ, ಇವ್ರ ತುಟಿ ಎಟ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಏ ಇಲ್ಲ, ಯಾವುದು?
ಏಯ್ ಬ್ರ್ಯಾಂಡ್ ಅಂದ್ರೆ ಒಂದ ಐದು ರೂಪಾಯಿ ಕೊಟ್ರೆ ಕನಕನದಲ್ಲೂ ಕೇಸರಿ.
ಅಯ್ಯೋ, ನಿಮ್ ಬಾಡಿಗಳಿಗೆ ಎಲ್ಲೆಲ್ಲೋ ಕೇಸರಿ ಆತೈತೆ, ಅದು ನಿಮಗೆ ಗೊತ್ತಾಗಂಗಿಲ್ಲ.
ಅವೇ ನೀ ನೀ ಕುಡಿದಿಲ್ಲ, ಮತ್ತೆ ಏನ್ ಕುಡಿತಿ?
ಏನ ಕುಡಿಯಂಗಿಲ್ಲ, ಹಾಲು ಕುಡಿತೀನಿ.
ಏ ಈ ವಯಸ್ಸಿನಾಗ
ಏ ಏ ಇಲ್ಲ, ಹಾರ್ಲಿಕ್ಸ್, ಬೋರ್ಮಿಟ, ಹಾಲು.
ಹಾವ್ ಸೂಪರ್. ದಿನ ಹಾಲು ಕುಡಿತಿಲ್ಲ?
ಹಾ ಹೌದು.
ಈ ಕಂಬ ಗಾಡ್ಸ.
ಏ ಹಂಗ ಅಲ್ಗಾಡ್ಸಕ್ ಬರ್ತೈತ್ರಿ?
ಏಯ್ ನಮ್ಮ ಹುಡುಗರು ದಿನ ಹತ್ತತ್ತು ಕಂಬ ಗಾಡಿಸ್ತೀವಿ ನಾವು ಎಲ್ಲರೂ ಕೂಡಿ.
ಹಾ. ಏ ಹೌದಾ?
ಹಾ
ಅಯ್ಯೋ ಮುಖ ನೋಡ್ರಿ, ಇವ್ರ ಕಂಬ ಅಳಿಗಾಡ್ಸ್ಕೊರತ್ತು.
ಏನ ಇಲ್ಲಿ ಆಕಾರ ಹಿರಿಯರು ಒಟ್ಟರು ಕೂಡಿದಂದ್ರೆ ಇಪ್ಪತ್ತು ಇಪ್ಪತ್ತು ಕಂಬ ಗಾಡಿಸ್ತೀವಿ ನಾವು.
ಹಾ. ಇಪ್ಪತ್ತು ಹೆಂಗ?
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಅಯ್ಯ, ಅದಕ್ಕೆ ಕೊಡಕಂತೀವಿ ನಾವು.
ನಿಂಗೆ ಇನ್ನೊಂದು ಗೊತ್ತನ?
ಏನದು?
ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಅಯ್ಯ ಎದಕ್ಕ?
ಮ್ಯಾಗ ಬೀಳ್ಸತೈತ್ರ
ಅಯ್ಯ ಅದಕ್ಕೂ ಭಯ ನೋಡು.
ಅಪಿ ಕುಡಿದ್ರಿಂದ ಇನ್ನೊಂದು ಫಾಯ್ದೆ ಐತಿ, ನಮ್ಮ ಕುಡ್ಕರ್ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಏನದು? ಕಡ್ರು ಬರಂಗಿಲ್ಲ. ಏ ಹುತ್, ಇಲ್ಲ ಎಲ್ಲ ಕಡೆ ಬರ್ತಾರ ಕಡ್ರು.
ಅಯ್ಯ ನಮ್ಮ ಕುಡ್ಕರ್ ಮನೆಗೆ ಎಸ್ಪೆಷಲಿ ಬರೋದಿಲ್ಲ ಅವ್ರು.
ಹೆಂಗ?
ನಾವ ಕುಡಿ ಸಂಬಂಧ ಎಲ್ಲ ಮಾರಿ ಅಳು ಹಚ್ಚಿರ್ತೀವಿ, ಮಾತ್ಯಾಕ್ ಬರ್ತಾರ ಅವ್ರು ಬಗಾಕ.
ಅಯ್ಯ ಅದಕ್ಕೆ ರೀ
ಏ ತಡಿ, ಇಲ್ಲಿ ನವರಾತ್ರಿಗೆ ಯಾರ್ಯಾರು ಬನ್ನಿ ಗಿಡ ಸುತ್ತಾರ ಕೈ ಎತ್ತಸ್ ನಿಮ್ಮ ಮಂದಿ.
ನಮ್ಮ ಹೆಣ್ಮಕ್ಳ ಕೈ ಹತ್ರ ನವರಾತ್ರಿ ಒಳಗೆ ರೌಂಡ್ ಹಾಕೋದು.
ಏನು
ಆ, ಇದು ಆಲಂಬರ.
ಏ ಅವಿ ಏ ಪೀಚೆ ದೇಕ್ ಪೀಚೆ.
ಅಯ್ಯೋ ಚಿಂಗಮ್, ಯಾರು ತಿಂದು ಉಗುಳಿರಿ?
ಏ ಬಿಡ, ಏ ಯಾವ ಇಲ್ಲಿ ಯಾರ್ಯಾರು ನವರಾತ್ರಿ ಬನ್ನಿ ಗಿಡ ಸುತ್ತೀರಿ ಒಂಬತ್ತು ದಿನ? ಯಾರು ಯಾರು ಹೋಗಿಲ್ಲ ಈ ಊರಾಗ?
ಏ, ನಮ್ಮ ಹೆಣ್ಮಕ್ಳು ಮುಜುಗರ ಪಟ್ಕೋತಾರ. ಅಯ್ಯ, ಯಾರ್ಯಾರು ರೌಂಡ್ ಹಾಕಿರಿ ನಮ್ ಗಂಡು ಒಳ್ಳೇದಾಗ್ಲಿ ಅಂತ ಹೇಳಿ.
ಅಲ್ಲಿ ಬಿಡ, ಅಲ್ಲಿ ನೋಡಲ್ಲ, ಆ ಚಿಗವ್ ಹೆಂಗ್ ನಗತ್ತಾಳ ನೋಡಲ್ಲ ಅಲ್ಲಿ.
ಆ ನೋಡು ಹೋಗ್ಯಾರ.
ಅಲ್ಲಿ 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 ಗ್ರೀನ್ ಸೀರೆ ಉಟ್ಕೋತಾಳ ನಮ್ಮ ಚಿಗ ನೋಡದ, ಅತ್ತ ಒಳ್ಳೆ ನಗತ್ತಾಳ ಮಾತದ.
ಹಾಯ್ ಹಾಯ್ ಅವ್ವ, ಆರಾಮದಿಲ್ಲ?
ಅವ್ವ ಏನ
ಅವ್ವ.
ನಿನಗ ಅವ್ವ, ನನಗ ಅತ್ತೇನ?
ಹೌದು. ಮಮ್ಮಿ.
ಆ ಮಮ್ಯ ಆ ಮಮ್ಮಿ ಉದಾರೆ ಡ್ಯಾಡಿ ಕಿದಾರೆ.
ಮಮ್ಮಿ, ಹಾ ಮಮ್ಮಿ. ಹಾ, ಮನೆ ಮಕ್ಕೋಣ ನಾನು.
ಅಯ್ಯೋ ನೈಂಟಿ ಗಿರಾಕಿಗಾರ. ಇರ್ಲಿ ಬಿಡ.
ಏ ಇಲ್ಲ.
ಯಾವ ಯಾರ್ಯಾರು ಒಂದ್ ಬನ್ನಿ ಗಿಡ ಯಾರು ಸುತ್ತಿಲ್ಲ ನಮ್ಮೂರಾಗ?
ಹ್ಮ್. ಏ ಸುತ್ತ್ಯಾರ ಸುತ್ತ್ಯಾರ.
ಹಲೋ ಹೋಲಿ, ಒಂದು ದಿನಾರ ದೇವ್ರ ಭೇಟಿಯಾಗೆ ನಾನು
ಹಾ. ಏ ಇಲ್ಲ.
ನಮಗ್ ದಿನ ಭೇಟಿ ಯಾಕ ನಾವ.
ಹೆಂಗ ಹೆಂಗ್ ಭೇಟಿ ಆಗ್ತಾನ್ರಿ ನಿಮಗ?
ಏ ಅವಿ, ಮೂರು ಬೇಡ ನಾಲ್ಕು ಕೊಟ್ರೆ ಡಬ್ಬಿ ತಗೊಂಡು ಹೊಳಿ ದಂಡಿಗೆ ಕುಂತೀವಿ ಅಂದ್ರೆ ಎಲ್ಲ ದೇವ್ರ ಮುಂದೆ ಬರ್ತಾವ.
ಹಾ. ಮುಂದೆ ಬಂದು ಕಂದ ಕಂದ.
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತಾವ.
ಅಯ್ಯ, ನೀವೇನ್ ಸಾಲಿ ಹೋಗಂಗಿಲ್ಲ ಬಿಡು.
ನೀ ಹೊಕ್ಕೇನ?
ಏನ?
ಎಸ್ ಎಲ್ ಸಿ ಎಷ್ಟು ತೋತಿರಿ ನೀವು?
ಏ ರ್ಯಾಂಕ್ ಸ್ಟೂಡೆಂಟ್ ನಾವು, ಸುಮ್ಮ ಅನ್ಕೊಂಡೇನು ಹುಡುಗಿಯರ ಹತ್ರ.
ಏ ತಡಿ, ಏ ಸಮ ಶಾಂತಿ,
ಹಾ, ಮತ್ತ ಸುಮ್ಮ ಅನ್ಕೊಂಡ್ರೇನ ಹುಡುಗಿಯರ?
ಏ ಶಾಂತಿ ಶಾಂತಿ ಅಂದಾಗ ಹೋಲಕ್ಕೆ. ಪಿ ಯು ಸಿ ಎಷ್ಟು ತೊಗೊಂಡ್ರಿ
ಹಾ ಹಾ. ಏ ರ್ಯಾಂಕ್ ಸ್ಟೂಡೆಂಟ್ ನಾವು, ಹಂಡ್ರೆಡ್ ಹಂಡ್ರೆಡ್ ಅಮ್ಮ. ಹಾ, ನಿಮ್ಮಂಗ ಮೂವತ್ತೈದು ಮಾರ್ಕ್ಸ್ ತಗೊಂಡ್ ಜಿಗದಾಡಂಗಿಲ್ಲ ನಾವು.
ಅಪ್ಪಿ? ನೀ ಹಂಡ್ರೆಡ್ ಟೂ ಹಂಡ್ರೆಡ್ ತೊಗೊಂಡ್ರ ನಾಳೆ ಮೂವತ್ತೈದು ಮಾರ್ಕಸ್ ತೊಗೊಂಡ್ರ ಮನೆಗೆ ಮೊಸರು ತಿಕ್ಕಾಕ್ ಬರ್ಬೇಕು ನೀ. ಹೌದಿಲ್ಲ ಅಣ್ಣ?
Hello, excuse me, petrol pump ಕಬ್ಬಿನ ಫಡ ಕೇಳ್ರಿ ಇಲ್ಲಿ.
ನಿಮ್ಮ ಪ್ಯಾಟ್ರ ಅನಬಾಡ ಅನಬಾಡ.
ಆ ನಾವು ಹಂಡ್ರೆಡ್ ಹಂಡ್ರೆಡ್ ತೊಂದ್ರು ನಾವು ಸ್ವೀಟ್ ಹಂಚಂಗಿಲ್ಲ, ಪಾರ್ಟಿ ಮಾಡಂಗಿಲ್ಲ.
ಆ ಅಪ್ಪಿ, ಎಷ್ಟು ಮಾರ್ಕಸ್ ತಗೊಂಡಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಪಾಸ್ ಆಗಿ ಅನ್ನೋದು ಇಂಪಾರ್ಟೆಂಟ್.
ಹಾ. ಮತ್ತ?
ತಡಿ, ಹಂಡ್ರೆಡ್ ತೊಗೊಂಡ್ರಿ ಏನು ಪಾಸ್, ಮೂವತ್ತೈದು ತೊಗೊಂಡ್ರಿ ಏನು ಮುಗಿತಲ್ಲ, ಮತ್ತೆ ಯಾಕೆ ಬೇಕು ಹೆಚ್ಚಿಗೆ?
ಹಾ ಹಾ. ನಾವು ಆಳ್ ಇಟ್ಕೋತೀವಿ, ಗೊತ್ತೈತೇನ? ಲಕ್ಷ ಲಕ್ಷ ಪಗಾರ ತೋತೀವಿ ನಾವು ಕೂತಲ್ಲೇ, ಗೊತ್ತದನು?
ಆಳ್ಯಾರ ಕೈ ಕೊಟ್ರ ಅಪಾಪಿಯ.
ಹಾ, ಅಂದ್ರು ನಾವು.
ಆದ್ರ ಒಂದ್ ಮಾತು ಹೇಳ್ತೀನಿ ಅನುಗುಳ್ರಿ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಹಾ ಹಾ ಹಾ.
ಒಂದು ವರ್ಷದಾಗ ಹತ್ತು ಹುಡುಗಿಯರು ನಿನ್ನ ಹಿಂದೆ ಬೆನ್ನ ಹತ್ತಾರ ಮತ್ತ. ಯಾಕಂದ್ರ ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಹಾ.
ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ.
ಎಲ್ಲರೂ ದುಡ್ಕೊಂಡ್ ತಿಂದು ಬದುಕ್ತೀವಿ ನಾವು ಭೂಮಿ ಮ್ಯಾಗ.
ಅಂದ್ರು ನಾವು ಡಾಕ್ಟರ್ ಇಂಜಿನಿಯರಿಂಗ್ ಮದುವೆ ಆಗ್ತೀವಿ, ಯಾಕಂದ್ರೆ ಅವ್ರಿಗೆ ಎರಡೆರಡು ಲಕ್ಷ ಪಗಾರ ಇರ್ಬೇಕು, ಗೊತ್ತದ?
ಎಟ್ ಬೇಕ
ಎರಡೆರಡು ಲಕ್ಷ ಪಗಾರ ಇರ್ಬೇಕು.
ತಿಂಗಳಾದ್ರ ಹೊಟ್ಟೆಗೆ ಏನ್ ತಿಂತೀರಿ?
ಹಾ, ಅನ್ನ ಸಾಂಬಾರ್, ಆ ರೊಟ್ಟಿ ಪಲ್ಯ.
ಅನ್ಯಾಕ ತಿಂತೀರಿ? ಎರಡು ಲಕ್ಷ ರೂಪಾಯಿ ನೀನೊಂದು ಐದ್ನೂರು ನೋಟು, ಅವ ಒಂದು ಐದ್ನೂರು ನೋಟ್ ತಿನ್ರಲ್ಲ,
ಏ, ಹಂಗ ತಿನ್ನಕ್ ಬರ್ತೈತಿ ಅದು?
ಹೌದಿಲ್ಲ?
ಹಾ.
ಎರಡು ಲಕ್ಷ ರೂಪಾಯಿ ಪಗಾರಿದ್ರು ಹೊಟ್ಟಿಗೆ ಏನ್ ತಿಂತೀರಿ?
ಅನ್ನ ತಿನ್ಬೇಕು.
ಅನ್ನ ಯಾರು ಬೆಳೆದ್ರು?
ಆ, ರೈತ.
ಹಾ, ಅದರ ನೆನಪೈತಲ್ಲ. ನಿನ್ನ ಗಂಡಗೆ ಎರಡು ಲಕ್ಷ ಇರ್ಲಿ, ಮೂರು ಲಕ್ಷ ಇರ್ಲಿ, ಕೋಟಿ ಇರ್ಲಿ ದೋಸ್ತ, ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನ ನಾವು ಉಣ್ಬೇಕು.
ಹಾ ಹಾ.
ನೀವು ಬೇರೆ ಉಣ್ಣಕ್ ಆಗಂಗಿಲ್ಲ. ಮತ್ತೆ ಅಭಿ, ನಿನ್ನ ಗಂಡ ಪೊಲೀಸ್ ಇರ್ಲಿ, ಇಂಜಿನಿಯರ್ ಇರ್ಲಿ, ಡಾಕ್ಟರ್ ಇರ್ಲಿ, ಯಾರೇ ಇರ್ಲಿ, ಇನ್ನೊಬ್ಬರಿಗೆ ಸೆಲ್ಯೂಟ್ ಹೊಡೆದು ಎರಡು ಲಕ್ಷ ಪಗಾರ ತರ್ತಾನ.
ಹಾ ಹಾ.
ಆದ್ರೆ ನಮ್ಮ ರೈತ ಎರಡು ಲಕ್ಷ ಮಂದಿ ಹೊಲ್ದಾಗ ಕೆಲಸ ಕೊಟ್ಟ ಗಿಡದ ನೆರಳಿಗೆ ರಾಜಾರೋಷವಾಗಿ ರಾಜನಾಗ ಮೆರಿತಿರ್ತಾನ.
ಹಾ.
ಅದು ರೈತರಿಗಿರೋ ತಾಕತ್ತು. ಮತ್ತ
ಏ, ಹಂಗಂತೇಳಿ ಸಾಲಿ ಕಲಿಯಕ್ ಬಿಟ್ಟಕತ್ತೀರಿ ಮತ್ತ.
ಏ ಸಾಲಿ ಹಣ ಹೇಳಿಲ್ಲ ನಾವು ನೋಡ್ರು ಅವಿ ಸಾಲ್ಯಾಗ ಫೇಲ್ ಆದ್ರೂ ಸಾಲಿಗೆ ಹೋಗ್ತಾವ ನಮ್ಮ ಹುಡ್ರು.
ಹಾ.
ಯಾಕಂತ ಕೇಳ, ಹೋದ ಕಾಲಕ್ಕೆ ಅವ್ರು ಹುಡುಗಿ ಸಂಬಂಧರ ಹೊಕ್ಕಾವ.
ಯಾಕ? ಅಯ್ಯ, ಅವಾಗ್ಲೇ ಹೇಳ್ದೆ ನಿಮ್ಮ ಮಕ್ಳು ಬಿಡು.
ಹಾ, ಮತ್ತ ನೀ ಬ್ಯಾರೆ ಏನಾರ ಅಂದೆ ಅಂದ್ರೆ ಗೇಟ ದಾಟೋಲ್ ನೀ.
ಅಂದ್ರ ಅಂದ್ರ ಜೋರ್ ಮಕ್ಳು ಅಂದ್ರ ಅಂದ್ರ ಮ್ಯಾಲಿಂದ ಉದುರು ಉದುರ್ತಿರ್ತಾರ.
ಅಲ್ಲ, ನೀ ಏನಾರ ಅಲ್ಲಿ ಬ್ಯಾರೆ ಅಂದೆ ಅಂತ ಇಟ್ಕೋ ನೀ, ನಿನ್ನ ತೌಡ ತಗೋತಾರ ಇಲ್ಲಿ.
ಹಾ. ಏ, ಬಿಜಾಪುರ ಹುಡುಗಿ ಅಮ್ಮ, ಬಿಜಾಪುರ ಬಿಡ್ತೀನಿ ದಂಡಿಗೆ ಎದ್ರಲ್ಲ ತಾಟಿ.
ಅಭಿ, ಏ ನಿಂದ ಏನಿದ್ರು ಬಿಜ
ಓಯ್ ಓಯ್, ಏನು ಏನು? ಹಾ.
ಅವಿ ಬ್ಯಾಡ, ರೊಚ್ಚಿಗೆದ್ರ ಆಮೇಲೆ ಗಜಮಾನ. ಅಣ್ಣ ಬ್ಯಾಡ, ನೀವು ರೊಚ್ಚಿಗೆ ಹೇಳ್ಬೇಡ್ರಿ, ದಯವಿಟ್ಟು ರೊಚ್ಚಿಗೆ ಕೈ ಕೆಲಸ ಕೊಡ್ಬೇಡ್ರಿ.
ಓಯ್.
ಹೇಳಾಕತ್ ನಾವು ಕಲ್ಲು ಗಿಲ್ ತೊಂದ್ರೆ ಏನ್ ಮಾಡ್ತೇವೆ ಆಮೇಲೆ.
ಓಕೆ, ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ.